Welcome back to my channel. ಸ್ನೇಹಿತರೆ, ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸ್ಕೊಡಿ ಅಂತಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದಾರೆ. ನಾನು ಆಲ್ಮೋಸ್ಟ್ ಯಾವುದು ಅಷ್ಟೇ ನಮ್ಮ ಒಂದು ಜೀವನದಲ್ಲಿ ಆಲ್ರೆಡಿ ನಾವು ಕಷ್ಟಪಡ್ತಾ ಇರ್ತೀವಿ, ಇನ್ನಷ್ಟು ಕಷ್ಟಗಳಿಗೆ ಸಿಲುಕಬಾರ್ದು ಅನ್ನುವ ಒಂದು ಉದ್ದೇಶದಿಂದ ಯಾವುದೇ ಒಂದು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳನ್ನೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ದಿನ ಅಷ್ಟೇ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಮನೆಯಲ್ಲಿರುವ ವಸ್ತುಗಳಿಗೆ ನಾವು ಅಷ್ಟೊಂದು ಬೆಲೆ ಕೊಡೋದಿಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಅದರಿಂದ ಉಪಯೋಗ ಆಗುತ್ತೋ ಇಲ್ವೋ ಅನ್ನುವ ಒಂದು ಆಲೋಚನೆ ನಮ್ಮಲ್ಲಿರುತ್ತೆ. ಅದಕ್ಕೋಸ್ಕರ ತಪ್ಪದೆ ನಮ್ಮ ಮನೆಯಲ್ಲೇ ಇರುವ ವಸ್ತುಗಳು ನಮಗೆ ಸಹಾಯ ಮಾಡುತ್ತೆ ತುಂಬ ಸರಳವಾದ ವಿಧಾನದಲ್ಲೇ. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ಸುನಂದ ಅಂತಂದ್ಬಿಟ್ಟು, ನಮಸ್ತೆ madam, wow really super remedies madam, so nice, if you love you, thank you to if we are in good positive position we can help some others people ಅಂತ ಹೇಳಿದ್ದಾರೆ. ಅಂದರೆ ತುಂಬ ಪಾಸಿಟಿವ್ ಆಗಿ ನಾನು ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ ಅನ್ನುವ ಒಂದು ಇದರಲ್ಲಿ ನಮಗೂ ಕೂಡ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಇವರು ವಾರಾಹಿ ದೇವಿಯನ್ನು ತುಂಬ ನಂಬಿದ್ದಾರೆ ಹಾಗೂ ಅವ್ರಿಗೆ ಅವರ ಕುಟುಂಬದ ಮೇಲೂ ಕೂಡ ಆ ತಾಯಿಯ ಆಶೀರ್ವಾದ ಹೀಗೆ ಸದಾ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಏಕೆಂದರೆ ಯಾವಾಗಲೂ ಅಷ್ಟೇ ಒಂದು ಮನುಷ್ಯ ಅಂದಮೇಲೆ ಕಷ್ಟ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ ಸ್ನೇಹಿತರೆ. ಆದರೆ ಆ ಕಷ್ಟನ ಮೀರಿ ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡೋದು ಕೂಡ ಒಂದು ದೊಡ್ಡ ಶಕ್ತಿನೇ. ಆ ಒಂದು ದೊಡ್ಡ ಶಕ್ತಿ ಕೂಡ ಇವರಲ್ಲಿ ಇದೆ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ವಿಶೇಷವಾಗಿ ಇವರು ಯಾವಾಗಲೂ ಅಷ್ಟೇ ವಾರಾಹಿ ದೇವಿಯ ಭಕ್ತಿನ ಎಷ್ಟು ಚೆನ್ನಾಗಿ ಅವರು ಹೇಳ್ಕೊಳ್ತಾರೆ, ಅವ್ರಿಗೆ ಅಷ್ಟೊಂದು ಭಕ್ತಿ ಇದೆ. ಅದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್, ನಿಮಗೂ ಕೂಡ ಅಷ್ಟೇ. ಈಗ ಅರಿಶಿಣ ಸ್ನೇಹಿತರೆ ತುಂಬ ಅಂದರೆ ತುಂಬ ಎಫೆಕ್ಟ್ ಇರುತ್ತೆ. ಮನೆಯಲ್ಲಿ ನಾವು ಯಾವುದಕ್ಕೆ ಒಂದು ಆಯುರ್ವೇದಿಕ್ಕೇ ಆಗಲಿ, ಒಂದು ಪೂಜಾ ವಿಧಾನಕ್ಕೆ ಆಗಲಿ, ಈ ಅರಿಶಿಣವಿಲ್ಲದೆ ಏನೂ ನಡೆಯೋದಿಲ್ಲ. ಅಷ್ಟು ವಿಶೇಷವಾಗಿರುವಂತಹ ಒಂದು ಮನೆಯಲ್ಲಿರುವ ಅರಿಶಿಣನ ನೀವು ತಗೊಳ್ಳಿ. ಗುರುವಾರನೇ ಮಾಡಿಕೊಳ್ಳುವಂತಹ ಪರಿಹಾರ. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ, ಆದರೆ ನೀವು ಸ್ನಾನ ಮಾಡಿ ಮಾಡ್ಕೊಳ್ಬೇಕಾಗುತ್ತೆ. 4 ಪರಿಹಾರಗಳನ್ನ ತಿಳಿಸ್ತೀನಿ ಸ್ನೇಹಿತರೆ. ಇದರಲ್ಲೇ ತುಂಬ ಸರಳವಾದ ವಿಧಾನದಲ್ಲಿ ಈ 4 ಮಾಡಬೇಕು ಅಂತ ಏನೂ ಇಲ್ಲ. ನಿಮಗೆ ಇದರಲ್ಲಿ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಬಹುದು. ಯಾಕೆ ಅಂದರೆ ಈ ಅರಿಶಿಣದ ಒಂದು ಪರಿಹಾರ ಬಂದು ನಮ್ಮ ಒಂದು ಆರ್ಥಿಕ ಸಮಸ್ಯೆಗಳು, ಮನೆಯಲ್ಲಿ ನೆಗೆಟಿವಿಟಿ ಇದ್ದರೆ, ಕೆಲಸ ಹಿಂದೂಡ್ತಾ ಇದ್ದರೆ, ಯಾವುದೇ ಆಗಿರಬಹುದು, ಎಲ್ಲ ತೊಂದರೆಗಳಿಗೂ ತುಂಬ ಪಾಸಿಟಿವ್ ಆಗಿ ನಮಗೆ ಸಕಾರಾತ್ಮಕವಾಗಿ ಕೆಲಸಗಳನ್ನ ಅನುಕೂಲ ಮಾಡಿಕೊಡುತ್ತೆ. ಒಂದು ಸ್ವಲ್ಪನೇ ಅರಿಶಿಣನ ತಗೊಂಡು ನೀವು ಕಲಿಸ್ಬಿಟ್ಟು ಪ್ರತಿ ಗುರುವಾರ ಮಾತ್ರ ಮಾಡಿಕೊಳ್ಳುವಂತಹ ಪರಿಹಾರ ಸ್ನೇಹಿತರೆ. ಇದು ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಬೇಕಾದ್ರೂ 4 ಗುರುವಾರ ಮಾಡ್ಕೊಳ್ಳಿ. ಕಲಿಸ್ಬಿಟ್ಟು ಸ್ನಾನ ಮಾಡ್ಕೊಂಡಾದಮೇಲೆ ನಿಮ್ಮ ಹಣೆಗೆ ಬೊಟ್ಟು ಥರ ಸ್ವಲ್ಪ ಇಟ್ಕೊಳ್ಳಿ. ಹಾಗೆ ಕಂಠದ ಹತ್ರ ನಮಗೆ ಕಂಠ ಇರುತ್ತಲ್ವ, ಅಲ್ಲಿ ಒಂದು ಈ ನಾಮ ಥರ ಇಟ್ಕೊಳ್ಳಿ, ಅಂದರೆ ಬಟ್ಟೆ ಇಟ್ಕೊಳ್ಳಿ, ತೊಂದರೆ ಏನೂ ಇಲ್ಲ. ಹಾಗೆ ಇನ್ನೊಂದು ಪರಿಹಾರ ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಒಂದು ಅನ್ರೂಲ್ಡ್ ಪೇಜ್ ತಗೊಂಡು ನಾನಿದು ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೆ ಪೆನ್ನಲ್ಲಿ ಬರೆದು ತೋರಿಸಿದ್ದೀನಿ. ನೀವು ಇದನ್ನು ಅರಿಶಿಣದ್ರಲ್ಲೇ ಬರ್ಕೊಳ್ಬೇಕಾಗುತ್ತೆ. ಅರಿಶಿಣನ ಕಲಿಸ್ಬಿಟ್ಟು ಈ ಥರ 3 ಬಾಕ್ಸ್ ಬರುವ ರೀತಿಯಲ್ಲೇ ಬರೆದುಬಿಟ್ಟು ಆಮೇಲೆ ಅದ್ರ ಒಳಗಡೆ ಒಂದು ಸ್ವಲ್ಪ ಸ್ವಲ್ಪ ಬಾಕ್ಸು ಬರಿಬೇಕು, ಅಂದರೆ ಆ ಸಂಖ್ಯೆಗಳನ್ನ ಬರೆಯೋದಕ್ಕೆ. ಇದನ್ನೆಲ್ಲ ನೀವು ಅರಿಶಿಣದ್ರಲ್ಲೇ ಮಾತ್ರ ಬರಿಬೇಕು. ಅರಿಶಿಣನ ಕಲಿಸ್ಬಿಟ್ಟು ಸ್ನೇಹಿತರೆ ನೋಡಿ, ಅರಿಶಿಣನ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಬಾಕ್ಸ್ಗಳು ತೋರಿಸಿದ್ದೀನಿ, ಸಂಖ್ಯೆಗಳು ಕೂಡ ತೋರಿಸಿದ್ದೀನಿ. ಇದೊಂದು ಪರಿಹಾರ. ಇದನ್ನ ನೀವು ವರ್ಷಕ್ಕೊಮ್ಮೆ ಮಾಡಿ ನಿಮ್ಮ ಬೀರ್ವಾನಲ್ಲಿ ಇಡಿ, ಅಥವಾ ನಿಮ್ಮ ದೇವರ ಮನೆಯಲ್ಲಿ ವಿಷ್ಣು ದೇವರು ಅಥವಾ ಕೃಷ್ಣ ಫೋಟೋ ಇದ್ದರೆ ಅಲ್ಲಿ ಇಟ್ಟು ಪೂಜೆ ಮಾಡಬಹುದು. ಇಲ್ಲ ಅಂದರೆ ನಿಮ್ಮ ಬೀರ್ವಾನಲ್ಲಿ ಇಟ್ಟು ವರ್ಷವರೆಗೂ ಹಾಗೇ ಇಟ್ಕೊಳ್ಳಿ. ಇದರ ಈ ಬಾಕ್ಸ್ ಬರ್ಕೊಂಡಿರ್ತೀರಲ್ವ, ಹಿಂದೆ ನಿಮ್ಮ ಕೋರಿಕೆಗಳು ಏನೇ ಇರಬಹುದು, ಎಷ್ಟೇ ಇರಬಹುದು, ಆ ಕೋರಿಕೆಗಳನ್ನೆಲ್ಲ ಬರ್ಕೊಳ್ಳಿ. ಬರೆದು ಬಿಟ್ಟು ಅದನ್ನು ಇಟ್ಬಿಡಿ. ಎಲ್ಲ ಕೋರಿಕೆಗಳು ತಪ್ಪದೇ ನೆರವೇರುತ್ತೆ. ಅಷ್ಟು ಶಕ್ತಿಯುತವಾದ ಪರಿಹಾರ. ಇನ್ನೊಂದು ನಮ್ಮ ಮನೆಯ ಬಾಗಿಲು, ಆ ಬಾಗಿಲ ಮೇಲೆ ಕೂಡ ನಾವು ಈ ಸ್ವಸ್ತಿಕ್ಕು ಓಂ ಎಲ್ಲ ಬರಿತೀವಲ್ವ, ಆ ಜಾಗದಲ್ಲೇ ನೀವು ನೋಡಿಬಿಟ್ಟು ಈ ರೀತಿ ಬಾಕ್ಸ್ ಈಗ ನಾನು ತೋರಿಸಿದ್ದೀನಿ ನೋಡಿ, ಒಳಗಡೆ ಇರುವ ಬಾಕ್ಸ್ಗಳನ್ನ ಬಿಟ್ಬಿಡಿ, ಸಂಖ್ಯೆಗಳನ್ನೂ ಬಿಟ್ಬಿಡಿ. ಸೇಮ್ ಇದೇ ಥರನೇ ಈ ಬಾಕ್ಸ್ಗಳು 3 ರೀತಿಯಲ್ಲಿ ಬರುವ ಥರ ಬರೆದುಬಿಟ್ಟು ಅದ್ರ ಒಳಗಡೆ ನೀವು ಸಂಖ್ಯೆಗಳಿದೆ ನೋಡಿ, ಬಾಕ್ಸ್ ಇದೆ ನೋಡಿ, ಅದರ ಮೇಲೆ ನೀವು ಏನು ಬರೀದೆ ಬಟ್ಟು ಮಾತ್ರ ಇಡಿ ಸ್ನೇಹಿತರೆ. ಈ ರೀತಿ ಇನ್ನೊಂದು ಪರಿಹಾರ ಕೂಡ ತೋರಿಸ್ತೀನಿ. ನಿಮ್ಮ ಮನೆಯ ಬಾಗಿಲು ಏನಾದರೂ ಈಶಾನ್ಯ ಮೂಲೆಗೆ ಇದ್ದರೆ ಬಾಗಿಲತ್ರ ಇಡಬಹುದು, ಅಥವಾ ಇಲ್ಲ ಅಂದರೆ ನೋಡಿ ಈಗ ಇಲ್ಲಿ ಹೇಳ್ತೀನಿ, ಈಶಾನ್ಯ ಗೋಡೆ ಇದ್ರೂ ಪರವಾಗಿಲ್ಲ, ಅಲ್ಲಿ ನೀವು ಹೋಗ್ಬಿಟ್ಟು ಈ ಒಂದು ಬೊಟ್ಟನ್ನು ಇಡಬಹುದು. ತಪ್ಪದೆ ಆ ಒಂದು ತಿಲಕ ಥರನಾದರೂ ಇಡಿ, ಬೊಟ್ಟಾದರೂ ಇಡಿ. ಈ ಅರಿಶಿಣಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ. ನೀವು ಈಶಾನ್ಯ ಮೂಲೆಯಲ್ಲಿ ತುಪ್ಪದಿಂದ ದೀಪ ಕೂಡ ಹಚ್ಚಿ ಸ್ನೇಹಿತರೆ. ಈ ನಾಲ್ಕು ತೋರಿಸಿದ್ದೀನಿ, ಇದರಲ್ಲಿ ಯಾವುದು ಅನುಕೂಲ ಆಗುತ್ತೋ ಅಷ್ಟು ನೀವು ತಪ್ಪದೇ ಮಾಡ್ಕೊಳ್ಳಿ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.